ಆರಾಧನೆಗೆ ಯೋಗ್ಯನಾದಂತಹ ನಮ್ಮ ಕರ್ತನು ರಕ್ಷಕನು ಒಡೆಯನೂ ಆದಂತಹ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತೇನೆ. ಕರ್ತನಲ್ಲಿ ಪ್ರಿಯರೇ, ಆರಾಧನೆ ವ ಎಂದರೆ ಆತ್ಮನಾದ ದೇವರನ್ನು, ರಾ ಎಂದರೆ ರಾಜಾದಿ ರಾಜನನ್ನು, ದ ಎಂದರೆ ಧನವಂತನನ್ನು, ನೆ ಎಂದರೆ ನೆರಳಾಗಿರುವಾತನನ್ನು ನಮಸ್ಕರಿಸುವುದೇ ಆರಾಧನೆ. ಕರ್ತನಲ್ಲಿ ಪ್ರಿಯರೇ, ನಿಮ್ಮ ಜೀವನದಲ್ಲಿ ಅತ್ಯಧಿಕವಾದ ಎಣಿಸಲಾಗದಂಥ ಅದ್ಭುತ ಕಾರ್ಯಗಳನ್ನು, ಆಶ್ಚರ್ಯ ಕಾರ್ಯಗಳನ್ನು ಮಾಡಿದಂತಹ ದೇವರು ನಿಮ್ಮಿಂದ ಬಯಸುವುದು ನೀವು ಮಾಡುವಂಥ ಆರಾಧನೆಯನ್ನು. ಹೌದು ಪ್ರಿಯರೇ, ಆತನನ್ನು ನೀವು ಆರಾಧಿಸುವವರಾದರೆ ಅತ್ಯಧಿಕವಾಗಿ ನೀವು ಎಣಿಸಲಾಗದಂಥ ನಿಮ್ಮ ಊಹೆಗಳಿಗಿಂತಲೂ ಹೆಚ್ಚಾದ ಆಶೀರ್ವಾದಗಳನ್ನು ಸುರಿಸುವನು. ಆತನನ್ನು ಆರಾಧಿಸೋಣ, ಆಶೀರ್ವಾದಗಳನ್ನು ಪಡೆದುಕೊಳ್ಳೋಣ. Amen, amen, amen. God bless you.